ಮುಖ್ಯಮಂತ್ರಿ ಆದಂಥ siddaramaiah ಅವರು ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಇಡೀ ಸರ್ಕಾರ ಸಿಲುಕಾಕೊಂಡಿದೆ. ವಾಲ್ಮೀಕಿ ಹಗರಣದ ಹಣ ದೋಚಿರುವಂಥದ್ದು, ಅದರ ಮನಿ ಟ್ರೇಲ್ ಇವತ್ತು ಇಲೆಕ್ಷನ್ಗೆ, ರಾಜಕಾರಣಕ್ಕೆ ಸರಾಯಿ ತೆಗೆದುಕೊಳ್ಳೋದಕ್ಕೆ ಬಳಕೆ ಆಗಿರುವಂಥದ್ದು ಎಲ್ಲ ಸಾಕ್ಷಿಗಳು ಸಿಗ್ತಾ ಇದೆ. ಮನಿ ಟ್ರೇಲ್ ಪೂರ್ಣ ಆದರೆ ರಾಜೀನಾಮೆ ಕೊಡಬೇಕಾಗತ್ತೆ ಅನ್ನುವಂಥ ಕಾರಣದಿಂದ ಬಿಜೆಪಿಯ ಸರ್ಕಾರದಲ್ಲಿ ಹಗರಣಗಳಾಗಿದ್ದಾವೆ. ಸುಮಾರು ಇಪ್ಪತ್ತೊಂದು ಪ್ರಕರಣಗಳ ಪಟ್ಟಿಯನ್ನು ಅವ್ರು ಕೊಟ್ಟರು. ನಾನು ಮೊಟ್ಟ ಮೊದಲನೇದಾಗಿ ಬಹಳ ಕಷ್ಟಪಟ್ಟು ಅವ್ರೇನು ತಮ್ಮ ರಕ್ಷಣೆ ಮಾಡಿಕೊಳ್ಳೋ ಸಲುವಾಗಿ ರಾಜಕೀಯ ತಮ್ಮ ಇಮೇಜನ್ನು ಉಳಿಸ್ಕೊಳ್ಳೋ ಸಲುವಾಗಿ ಅವರು ಬಹಳ ಕಷ್ಟಪಟ್ಟು ಬಿಜೆಪಿಯ ಆಡಳಿತದಲ್ಲಿ ಇದ್ದಾವೆ ಅಂತಂದು ಈಗ ಕಣ್ ತೆಗೆದು ನೋಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದನ್ನು ಸ್ವಾಗತ ಮಾಡ್ತೀನಿ. ಅಧಿಕಾರ ಅವ್ರ ಕಡೆ ಇದೆ, ಸರ್ಕಾರ ಅವ್ರ ಕಡೆ ಇದೆ. ತನಿಖೆ ಮಾಡಿಸ್ತಾ ಇದ್ದೀವಿ, ತನಿಖೆ ಮಾಡಿಸ್ತೀವಿ ಅಂತಾರೆ. ಯಾವುದೇ ರೀತಿಯ ತನಿಖೆಯನ್ನು ಅವ್ರು ಮಾಡಿಸ್ತಾರೆ, ಅದಕ್ಕೆ ಕೂಡ ನಾವು ಸಿದ್ಧರಿದ್ದೀವಿ.